30,000 ರೂಪಾಯಿ ನಾನು ಆರಾಮಾಗಿ ಅರ್ನ್ ಮಾಡ್ತಿದ್ದೆ. ಈಗ ಬೈಕ್ ಟ್ಯಾಕ್ಸಿ ಕಾನ್ಸೆಪ್ಟ್ ಬಂದಿದ್ದೆ ಈ ಯೆಲ್ಲೋ ಬೋರ್ಡ್ ಡ್ರೈವರ್ಸ್ ಇಂದ. 6 ಲಕ್ಷ ಕುಟುಂಬಗಳಿದಾವೆ, ಅವು ಉಳಿತವೆ ಅಂತ ನಾನು ಹೇಳ್ತೀನಿ ಸರ್. ಸರ್, ಹಾಗಾದ್ರೆ ಇದಕ್ಕಿಂತ ಮುಂಚೆ ಆಟೋದಲ್ಲಿ ಕ್ಯಾಬಲ್ಲಿ ಆಗಿದೆ, ಹಾಗಾದ್ರೆ ಅವನ್ನೆಲ್ಲ ಬಂದ್ ಮಾಡಿ. BMTC ಬಸ್ಸಲ್ಲಿ ಆಗಿದೆ, ಹಂಗಾರೆ ಅವನು ಬ್ಯಾನ್ ಮಾಡಿ. ಮತ್ತೇನಕ್ಕೆ ಬೇಕಂಗಾರೆ ಟ್ರಾನ್ಸ್ಪೋರ್ಟೇಷನ್ ಹಂಗಾರೆ?
ಬೈಕ್ ಟ್ಯಾಕ್ಸಿ ಸ್ಟಾಪ್ ಮಾಡಿರೋ ಹಿನ್ನೆಲೆ ಆಟೋ ಚಾರ್ಜ್ ಜಾಸ್ತಿ ಮಾಡಿದ್ದಾರೆ ಅಂತ.
ಸರ್, ಅದು ಆಟೋದವ್ರನ್ನೇ ಕೇಳಬೇಕು, ಯಾಕಂದ್ರೆ ನಾನು ಆಟೋ ಡ್ರೈವರ್ ಅಲ್ಲ. ಈಗ ಟೋಟಲ್ ಆಗಿ ಇಡೀ ಕರ್ನಾಟಕದಲ್ಲಿ 8 ಲಕ್ಷ ಜನ ಬೈಕ್ ಟ್ಯಾಕ್ಸಿ ರೈಡರ್ಸ್ ಇದ್ದಾರೆ. ಆದ್ರೆ 8 ಲಕ್ಷ ಜನ ರೈಡರ್ಸ್ ಅಂತ ಅಲ್ಲ, 8 ಲಕ್ಷ ಕುಟುಂಬಗಳನ್ನ ನಾವು ನೋಡ್ಬೇಕಾಗುತ್ತೆ ಸರ್. ಬೇರೆ ಹೇಳ್ದಂಗೆ ಫುಡ್ ಪ್ಲಾಟ್ಫಾರ್ಮ್ ಅಲ್ಲಿ ಮಾಡ್ಬೋದು ಅಂತಾರೆ. ಈಗ ನಾವು ಅಲ್ಲಿ ಈಗ ಫುಡ್ ಪ್ಲಾಟ್ಫಾರ್ಮ್ ಅಲ್ಲಿ ಹೆಚ್ಚು ಕಮ್ಮಿ 16 ಲಕ್ಷ ಜನ ವರ್ಕ್ ಮಾಡ್ತಾ ಇದಾರೆ. ಈಗ ನಾವು 8 ಜನ, 24 ಲಕ್ಷ ಅಷ್ಟು ಜನ ಆರ್ಡರ್ ಬರ್ಬೇಕಲ್ವಾ? ಈಗ ಅವ್ರ ಹೊಟ್ಟೆ ಮೇಲೆ ನಾವು ಹೊಡೆದಂಗ ಆಗುತ್ತಲ್ವಾ ಈಗ?
ತಮ್ಮ ಹೆಸರು?
ಸರ್, ಯೋಗೇಂದ್ರ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಬೈಕ್ ಟ್ಯಾಕ್ಸಿ?
ಸರ್, ನಾವು 5 ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್.
5 ವರ್ಷದಿಂದ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದೀರಾ?
ಹೌದು.
ಓಕೆ, ನಿಮ್ಮ ಎಷ್ಟು ಅರ್ನ್ ಮಾಡ್ತಾ ಇದ್ರಿ ನೀವು ಅಂತ ಬೈಕ್ ಟ್ಯಾಕ್ಸಿಲಿ?
ಸರ್, ಮಂತ್ಲಿ ನಾವು 25ರಿಂದ 30,000 ರೂಪಾಯಿ ನಾನು ಆರಾಮಾಗಿ ಅರ್ನ್ ಮಾಡ್ತಿದ್ದೆ. ಯಾಕಂದ್ರೆ ನಾವು ಕೋವಿಡ್ ಆದ್ಮೇಲೆ ನಾನು ಬೈಕ್ ಟ್ಯಾಕ್ಸಿ ಇದಕ್ಕೆ ಅಂತ ಬಂದಿದ್ದು. ನಾನು ಇದಕ್ಕಿಂತ ಮುಂಚೆ ಇರಲಿಲ್ಲ. ನಾನು ನಂದೇ ಪರ್ಸನಲ್ ಬಿಸ್ನೆಸ್ ಇತ್ತು. ಅದಾದ್ಮೇಲೆ ಅದು ಲಾಸ್ ಆದ ನಂತರ ನಾನು ಇದಕ್ಕೆ ಅಂತ ಬಂದಿದ್ದು. ನಾವೇನು ಹೆಚ್ಚಾಗಿ ಏನು ಓದಿಲ್ಲ, ನಾನು ಓದಿರೋದು ಬರೀ 10ನೇ ಕ್ಲಾಸ್. ಇವಾಗ ಎಲ್ಲೇ ಹೋಗಿ ನಾನು ಕೆಲಸಕ್ಕೆ ಹುಡುಕಿ ಹೋಯ್ತೀನಿ ಅಂದ್ರು ಸೆಕೆಂಡ್ PUC ಆಗಿರ್ಬೇಕು, ಡಿಗ್ರಿ ಆಗಿರ್ಬೇಕು, ಈ ರೀತಿಯಾಗಿ ಹೇಳ್ತಾರೆ. ನಾವೆಲ್ಲಿ ಹೋಗ್ಬೇಕು ಸರ್? ಹಂಗಾರೆ SLC ಓದಿರೋರು ಈಗ ಎಷ್ಟೋ ಜನ ಎಜುಕೇಶನ್ ಇಲ್ದಲೇ ಇರೋರೆಲ್ಲ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಿಂದ ಆಲ್ರೆಡಿ ಆದೇಶ ಕೊಟ್ಟಿದ್ದಾರೆ, ಎಲ್ಲಾ ಸ್ಟೇಟ್ಗಳಿಗೂ ಪರ್ಮಿಷನ್ ಕೊಟ್ಟಿದ್ದಾರೆ. ಏನಂತ, ಬೈಕ್ ಟ್ಯಾಕ್ಸಿಗೆ ನೀವು ಪರ್ಮಿಷನ್ ನೀವು ನಿಮ್ಮ ಸ್ಟೇಟ್ ಅಲ್ಲೇ ರೂಲ್ಸ್ ನ ನೀವು ಮಾಡ್ಕೋಬಹುದು ಅಂತ. ಎಲ್ಲ ಈಗ ನೋಡಿ, ಗೋವಾ, ಆಂಧ್ರ ಪ್ರದೇಶ, ತೆಲಂಗಾಣ, ಆಮೇಲೆ ಗುಜರಾತ್, ಈ ಕಡೆ ಎಲ್ಲಾ ಕಡೆನೂ ಅವರು ರೂಲ್ಸ್ ಮಾಡಿ, ಗೋವಾ, ಮಹಾರಾಷ್ಟ್ರ ಈ ಕಡೆ ಎಲ್ಲ ಅವರು ರೂಲ್ಸ್ ಮಾಡಿದ್ದಾರೆ. ಇದೇ ರೀತಿ ಮಾಡ್ಬೇಕು, ಇದೇ ಇಷ್ಟೇ ಸ್ಪೀಡಲ್ಲಿ ಹೋಗ್ಬೇಕು, ಇಂಥ ಗಾಡಿನೇ ಯೂಸ್ ಮಾಡ್ಬೇಕು ಅಂತ. ಅದೇ ರೀತಿ ನಮಗೂ ಕೊಡಿ, ಇಲ್ಲಿ ಕೊಟ್ರೆ ಎಲ್ಲಾರು ಬದುಕ್ತಾರೆ. ಎಲ್ಲಾರು ಹೇಳೋದೇನು ಅಂದ್ರೆ ಸೇಫ್ ಇಲ್ಲ ಅಂತ. ನಿಜ ಹೇಳ್ಬೇಕಾದ್ರೆ ಸೇಫ್ ಇಲ್ದಲ್ಲೇ ಇರೋದೇ ಕಾರು ಮತ್ತೆ ಆಟೋದಲ್ಲಿ ಸರ್. ಯಾಕಂದ್ರೆ ಕಾರಲ್ಲಿ ಒಂದ್ಸರಿ ಡೋರ್ ಹಾಕೊಂಡ್ ಲಾಕ್ ಮಾಡ್ಕೊಂಡ್ಬಿಟ್ರು ಅಂದ್ರೆ ಆ ಹೆಣ್ಮಗುಗಾಗ್ಲಿ ಇನ್ನೊಂದಾಗ್ಲಿ ಏನಾದ್ರೂ ಆದ್ರೆ, ಈಗ ಬೈಕ್ ಟ್ಯಾಕ್ಸಿ ಕಾನ್ಸೆಪ್ಟ್ ಬಂದಿದ್ದೆ ಈ ಯೆಲ್ಲೋ ಬೋರ್ಡ್ ಡ್ರೈವರ್ಸ್ ಇಂದ. ನೀವೆಲ್ಲ ನೋಡಿದ್ರೆ, ನೀವು ಹಿಸ್ಟ್ರಿನ ತೆಗ್ದು ನೋಡಿದ್ರೆ 2014ಕ್ಕಿಂತ ಮುಂಚೆ ಆದಂತ ಹೆಣ್ಮಕ್ಳ ಮೇಲೆ ಆದಂತ ರೇಪ್ ಅಟೆಂಪ್ಟ್ ಆಗ್ಲಿ, ದೌರ್ಜನ್ಯಗಳಾಗ್ಲಿ, ಕಳ್ತನಗಳಾಗ್ಲಿ, ಇದೆಲ್ಲ ಆದ್ಮೇಲೆ ಬೈಕ್ ಟ್ಯಾಕ್ಸಿ ಕಾನ್ಸೆಪ್ಟ್ ಅನ್ನೋದು ಹುಟ್ಟಿದ್ದು. ಅದ್ರ ಮುಖ ಇವಾಗ ನೋಡಿ, ಹೆಣ್ಮಕ್ಳನ್ನ ಇವಾಗ ಸೇಫ್ ಇಲ್ಲ ಅಂತಾರೆ, ಮೊಲೆಸ್ಟೇಟ್ ಮಾಡ್ತಾರೆ ಅಂತಾರೆ. ಹೆಂಗ್ ಮಾಡಕ್ಕಾಗುತ್ತೆ ಸರ್? ಬೈಕಲ್ಲಿ ಮುಂದೆ ಓಡಿಸ್ತಾ ಇರೋ ಹಿಂದೆ ಕುಂತಿರೋ ಹೆಣ್ಮಕ್ಳ ಮೇಲೆ ಹೇಗೆ ಅವರು ದೌರ್ಜನ್ಯ ಮಾಡೋದಕ್ಕಾಗುತ್ತೆ ಹೇಳಿ ನೀವೇನೆ. ಇದನ್ನೆಲ್ಲ ಸ್ವಲ್ಪ ಕನ್ಸಿಡರ್ ಮಾಡಿ ದಯವಿಟ್ಟು ಇದು ಬೈಕ್ ಟ್ಯಾಕ್ಸಿಗೆ ಒಂದು ರೂಲ್ಸ್ ನ ಫಾರ್ಮ್ ಮಾಡಿ. ರೂಲ್ಸ್ ನ ಫಾರ್ಮ್ ಮಾಡ್ಬಿಟ್ಟು ಕೊಟ್ರೆ ಈಗ ಏನು 6 ಲಕ್ಷ ಕುಟುಂಬಗಳಿದಾವೆ, ಅವು ಉಳಿತವೆ ಅಂತ ನಾನು ಹೇಳ್ತೀನಿ ಸರ್.
ಈಗ ಇನ್ನೊಂದು, ನೀವು ಅದ್ರ ಬಗ್ಗೆ ಹೇಳ್ತಾ ಇದ್ರಿ, ಅದಕ್ಕೋಸ್ಕರ ಕೇಳ್ತಾ ಇದೀನಿ. ಈಗ ಲಾಸ್ಟ್ ಒಂದ್ ಎರಡ್ ಮೂರ್ ಕೇಸ್ ಆಗಿದಾವೆ, ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿರ್ಬೋದು, ಅತ್ಯಾಚಾರದ ಒಂದು ಈ ತರ ಆಗಿರ್ಬೋದು, ಆ ತರ ಆಗಿದಾವೆ, ಅದಕ್ಕೆ ಹೇಳ್ತೀರಿ?
ಸರ್, ಹಾಗಾದ್ರೆ ಇದಕ್ಕಿಂತ ಮುಂಚೆ ಆಟೋದಲ್ಲಿ ಕ್ಯಾಬಲ್ಲಿ ಆಗಿದೆ, ಹಾಗಾದ್ರೆ ಅವನ್ನೆಲ್ಲ ಬಂದ್ ಮಾಡಿ. BMTC ಬಸ್ಸಲ್ಲಿ ಆಗಿದೆ, ಹಂಗಾರೆ ಅವನು ಬ್ಯಾನ್ ಮಾಡಿ. ಮತ್ತೆ ಏನಕ್ಕೆ ಬೇಕಂಗಾರೆ ಟ್ರಾನ್ಸ್ಪೋರ್ಟೇಷನ್? ಹಂಗಾರೆ ಈಗ ಎಲ್ಲ ಎಲ್ಲ ಒಂದು ಊರ್ ಅಂದ್ಮೇಲೆ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಯಾರೋ ಕೆಲವರು ಕೆಟ್ಟದ್ ಮಾಡಿದ್ದಾರೆ ಅಂದ ಮಾತ್ರಕ್ಕೆ ಎಲ್ಲಾರನ್ನೂ ಅದೇ ರೀತಿ ತೂಗೋದು ತುಂಬಾ ತಪ್ಪಾಗುತ್ತೆ ಸರ್. ಅದರಿಂದ ಈಗ ಹಂಗಂದ್ ಮಾತ್ರಕ್ಕೆ ಈಗ ನೋಡಿ, ಈಗ ಆಕ್ಸಿಡೆಂಟ್ ಆದ್ರೆ ಸೇಫ್ ಇಲ್ಲ ಅಂತಂದ್ರು. ಈಗ ರೀಸೆಂಟ್ ಆಗಿ ನೋಡ್ದಂಗೆ ಆಟೋಗಳು ನೀವು ನೋಡ್ತಾ ಇದ್ರಿ, ಎಷ್ಟು ಜನ ಸತ್ರು ಬಸ್ಗಳಿಂದ, BMTC ಬಸ್ಗಳಿಂದ ಎರಡು ಬಸ್ಗಳ ಮಧ್ಯೆ ಆಟೋ ಸಿಗಾಕೊಂಡು ಸತ್ತೋಯ್ತು. ಈಗ ಹಂಗಾರೆ ಬಸ್ ಹಂಗಾರೆ ಬ್ಯಾನ್ ಮಾಡಕ್ಕಾಗುತ್ತಾ? ಆಟೋನ ಬ್ಯಾನ್ ಮಾಡ್ಬೋದಾ ಹೇಳಿ? ಈಗ ಎಲ್ಲಾರು ಹೇಳೋದೇನು ಅಂದ್ರೆ ಇದಕ್ಕೆ ಇಲ್ಲಿಗಲ್ ಅಂತ. ಹಂಗಾರೆ ಆಟೋ ಲೀಗಲ್ ಆಗಿದ್ಯಾ? ಆಟೋ ಬಂದು ಆಪಲ್ ಓಡಂಗಿಲ್ಲ ಅಂತ RTOನ ಹೇಳಿದೆ. ಮತ್ತೆ ಇವ್ರು ಆಪಲ್ ಯಾಕೆ ಓಡಿಸ್ತಿದ್ದಾರೆ? ಹಂಗಾರೆ ಅವ್ರು ಮಾಡ್ತಿರೋದು ಇಲ್ಲಿಗಲ್ ಅಲ್ವಾ? ಈಗ ಲೆಕ್ಕಾಚಾರದಲ್ಲಿ ಲೈಸೆನ್ಸ್ ಅಂತ ತಗೊಳ್ಳೋಣ. ಈಗ ಅವ್ರೇನ್ ಹೇಳ್ತಾರೆ, DL permit ಇಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಆಟೋ ಬಂದ್ಬಿಟ್ಟು 3.5 ಲಕ್ಷ ಆಟೋಗಳು ಈಗ ನಮ್ಮ ಸದ್ಯದಲ್ಲಿ ಕರ್ನಾಟಕದಲ್ಲಿ ಇದಾವೆ, ಅಲ್ಲ ಬೆಂಗಳೂರಲ್ಲಿ ಇದೆ ಅಂತಾರೆ. ಆದ್ರೆ ಪರ್ಮಿಷನ್ ಕೊಟ್ಟಿರೋದು ಬಂದ್ರೆ 1.5 ಲಕ್ಷ ಗಾಡಿಗೆ. ಹಂಗಾರೆ ಇನ್ 2 ಲಕ್ಷ ಗಾಡಿ ಹಂಗಾರೆ ಇಲ್ಲಿಗಲ್ ಅಲ್ವಾ? ಅವ್ರು ಇಲ್ಲಿಗಲ್ ಮಾಡ್ತಿದ್ದಾರೆ, ಮತ್ತೆ ಇದು ನಮ್ಮನ್ನ ಇಲ್ಲಿಗಲ್ ಅಂತಿದ್ದಾರೆ. ಖಂಡಿತ ಇಷ್ಟು ದಿನ ಇಲ್ಲಿಗಲ್ ಇತ್ತು. ಈಗ ಕೋರ್ಟ್ ಆದೇಶಕ್ಕೆ ನಾವು ತುಂಬಾನೇ ಬೆಲೆ ಕೊಡ್ತೀವಿ, ಅದರಿಂದ ನಾವು ಮಾಡೋದಿಲ್ಲ. ಆದ್ರೆ ಈಗ ಕೋರ್ಟ್ ಆದೇಶ ಹೇಳಿರೋದೇನು, ಸರ್ಕಾರದವರು ಒಂದು ರೂಲ್ಸ್ ನಿಯಮಗಳನ್ನ ತರೋವರೆಗೂ ಮಾಡಬೇಡಿ ಅಂತ. ನಾವೇನ್ ಕೇಳ್ತಾ ಇದೀವಿ, ನಿಯಮನ ತಗೊಬನ್ನಿ ಅಂತ ಕೇಳ್ತಾ ಇದೀವಿ. ಇಷ್ಟು ಮಾತ್ರ, ನಾವ್ ಇನ್ನೇನು ಕೇಳ್ತಾ ಇಲ್ಲ ಸರ್.
ಇನ್ನೊಂದು, ಈಗ ತಾನೇ ರೀಸೆಂಟ್ ಆಗಿ ನೋಡಿದ್ವಿ ನಾವು, ಏನಂದ್ರೆ ಬೈಕ್ ಟ್ಯಾಕ್ಸಿ ಸ್ಟಾಪ್ ಮಾಡಿರೋ ಹಿನ್ನೆಲೆ ಆಟೋ ಚಾರ್ಜ್ ಜಾಸ್ತಿ ಮಾಡಿದ್ದಾರೆ ಅಂತ.
ಸರ್, ಅದು ಆಟೋದವ್ರನ್ನ ಕೇಳ್ಬೇಕು, ಯಾಕಂದ್ರೆ ನಾನು ಆಟೋ ಡ್ರೈವರ್ ಅಲ್ಲ. ಯಾಕಂದ್ರೆ ಅವರು ಏನಾಗ್ತಿದೆ, ಆಟೋದವರು ಅವರು ದುಡಿಮೆನ ಅವ್ರು ಮಾಡ್ತಿದ್ದಾರೆ. ಬಟ್ ಅವರು ಜಾಸ್ತಿ ಕೇಳ್ತಾ ಇದಾರೆ ಅಂದ್ರೆ ಅದನ್ನ ಪಬ್ಲಿಕ್ ಅದನ್ನ ಮನವರಿಕೆ ಮಾಡಿ ಸರ್ಕಾರದಿಂದ ಇದು ಒಳ್ಳೇದಿದ್ಯಾ, ಎಷ್ಟು ಅನುಕೂಲ ಆಗ್ತಾ ಇದೆ, ಯಾಕೆ ಈ ತರ ಮಾಡ್ತಾ ಇದಾರೆ, ಮೀಟರ್ ಹಾಕೊಂಡು ಯಾಕೆ ಓಡಿಸ್ತಾ ಇಲ್ಲ, ಇದನ್ನ ಸ್ವಲ್ಪ ನೋಡಿ ಅದನ್ನ ತನಿಖೆ ಮಾಡಿ ಅವ್ರ ಮೇಲೆ ಆಕ್ಷನ್ ತಗೋಬೇಕಾಗುತ್ತೆ ಸರ್.
ಈಗ ನಿಮ್ ಪ್ರಕಾರ ಏನ್ ಹೇಳ್ತಾ ಇರೋದು ಅಂದ್ರೆ, ನಮ್ಗೆ ಎಲ್ಲೋ ಬೋರ್ಡ್ ಕೊಡ್ತೀರೋ ಏನ್ ಕೊಡಿ, ಏನ್ ರಿಸ್ಟ್ರಿಕ್ಷನ್ ಕೊಡ್ತೀರೋ ಕೊಡಿ, ನಮಗೆ ಒಟ್ನಲ್ಲಿ ಕರ್ನಾಟಕದಲ್ಲಿ ಅಥವಾ ಬೆಂಗಳೂರಲ್ಲಿ ಬೈಕ್ ಟ್ಯಾಕ್ಸಿ ರನ್ ಮಾಡಕ್ಕೆ ಪರ್ಮಿಷನ್ ಕೊಡಿ ಅಂತ.
ಹೌದು ಸರ್, ನಾವು ಅಷ್ಟೇ ಹೇಳ್ತಾ ಇರೋದು ಸರ್. ಈಗ ಟೋಟಲ್ ಆಗಿ ಇಡೀ ಕರ್ನಾಟಕದಲ್ಲಿ 8 ಲಕ್ಷ ಜನ ಬೈಕ್ ಟ್ಯಾಕ್ಸಿ ರೈಡರ್ಸ್ ಇದ್ದಾರೆ. ಆದ್ರೆ 8 ಲಕ್ಷ ಜನ ರೈಡರ್ಸ್ ಅಂತ ಅಲ್ಲ, 8 ಲಕ್ಷ ಕುಟುಂಬಗಳನ್ನ ನಾವು ನೋಡ್ಬೇಕಾಗುತ್ತೆ ಸರ್. ಈಗ ಒಂದು ಕುಟುಂಬದಲ್ಲಿ ಆರ್ ಜನ ಇರೋ ಫ್ಯಾಮಿಲಿ ಇರ್ತಾರೆ, ಇಲ್ಲ ಎಂಟು ಜನ ಇರ್ತಾರೆ. ಈಗ ಅವರೆಲ್ಲ ಇದನ್ನೇ ಅವಲಂಬಿಸಿರ್ತಾರೆ. ಅದನ್ನ ನೋಡೋದಕ್ಕೋಸ್ಕರ ನೀವು ಅದನ್ನ ಒಂದು ರೂಲ್ಸ್ ಏನು ನಿಯಮ ಏನ್ ಹೈಕೋರ್ಟ್ ಹೇಳಿದೆ, ನಮ್ಮ ಉಚ್ಚ ನ್ಯಾಯಾಲಯ ಏನ್ ಹೇಳಿದೆ, ನಿಯಮನ ತಗೊಬಂದ್ ಮಾತ್ರ ಮಾಡಿ ಅಂತ. ತಗೊಬನ್ನಿ, ತಗೊಬಂದ್ರೆ ಯಾರು ಬೇಡ ಅಂತಾರೆ ಸರ್? ನಿಯಮಗಳಿದ್ದಾಗ ಎಲ್ಲರೂ ಮಾಡಕ್ಕೆ ಮುಂದೆ ಬಂದೇ ಬರ್ತಾರೆ. ಯಾಕಂದ್ರೆ ಇದರಿಂದ ನಾಳೆ ದಿನ ಲಾ ಅಂಡ್ ಆರ್ಡರ್ ಏನಾದ್ರು ತೊಂದರೆ ಆಯ್ತು ಅಂದ್ರೆ ಅವಾಗ ಯಾರು ಕೇಳಕ್ ಬರಲ್ಲ ಸರ್.
ಬೈಕ್ ಟ್ಯಾಕ್ಸಿನ ಸ್ಟಾಪ್ ಮಾಡಿದ್ದಾರೆ. ಈಗ ಯಾವ ತರ ನಿಮ್ಗೆ ಕೊಟ್ರೆ ನೀವು ಮಾಡ್ತೀರಾ ಅಂತ, ಅಂದ್ರೆ ಎಲ್ಲೋ ಬೋರ್ಡ್ ಮಾಡಿಸ್ಬೇಕಾ, ಯಾವ ರೀತಿ ಇರ್ಬೇಕು ಅಂತ?
ಸರ್, ಎಲ್ಲೋ ಬೋರ್ಡ್ ಮಾಡಿಸ್ತೀವಿ ಸರ್. ಆಮೇಲೆ ಈಗ ಯೆಲ್ಲೋ ಬೋರ್ಡ್ ಮಾಡ್ಸೋದ್ರಿಂದ ಪೊಲೀಸ್ ನಮ್ಗೆ ಒಂದು ಬ್ಯಾಡ್ಜ್ ನಂಬರ್ ಕೊಡ್ಬೇಕಾಗಿ ಬರುತ್ತೆ. ಅದಾದ್ಮೇಲೆ ನಮಗೆ ಟಾಪ್ ಅಂದ್ರೆ ಬ್ಲೂ ಪಿಂಕ್ ಕಲರ್ ಇಲ್ಲಾಂದ್ರೆ ಹಳದಿ ಕಲರ್ ಟಾಪ್ ಹಾಕೊಂಡು ಓಡ್ಸೋ ತರ ಎಲ್ಲೋ ಬೋರ್ಡಿಗೆ ಪರ್ಮಿಷನ್ ಕೊಡ್ಲಿ. ಆಮೇಲೆ RTO ಕಡೆಯಿಂದ ನಮಗೆ ಬ್ಯಾಡ್ಜ್ ಕೊಡ್ಲಿ, ನಾವು ಬೈಕ್ ಟ್ಯಾಕ್ಸಿ ಓಡಿಸೋರ್ಗೆ ಬ್ಯಾಡ್ಜ್ ನಂಬರು, ಜೊತೆಗೆ ಪೊಲೀಸ್ ವೆರಿಫಿಕೇಶನ್ ಸರ್ಟಿಫಿಕೇಟ್, ಇದಿಷ್ಟು ಕೊಟ್ರೆ ಈಗ ನೋಡಿ DL ಮಾಡಿಸೋದ್ರಿಂದ ಏನಾಗುತ್ತೆ, ಸರ್ಕಾರಕ್ಕೆ ಆದಾಯ. RTO ಕಡೆಯಿಂದ DL ಮಾಡಿಸಿದ್ರೆ ಸರ್ಕಾರಕ್ಕೆ ಆದಾಯ. ಯೆಲ್ಲೋ ಬೋರ್ಡ್ ಮಾಡಿಸೋದ್ರಿಂದ ಪ್ರತಿ ವರ್ಷ ಇನ್ಶೂರೆನ್ಸ್ ಕಟ್ತೀವಿ. ಆಮೇಲೆ ಪ್ರತಿ ರೈಡ್ಗೂ GST ಅಂತ ಪೇ ಮಾಡಿ ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರೆ 160ರಿಂದ 170 ಕೋಟಿ, ಅದು ಬರೀ ರೈಡಲ್ಲಿ. ಅದು ಬಿಟ್ರೆ RTOದಲ್ಲಿ ಅದೇ ನಾವು ಏನು ಯೆಲ್ಲೋ ಬೋರ್ಡ್ ಇದ್ ಲೈಸೆನ್ಸ್ ತಗೊಳ್ತೀವಿ ಒಂದು, ಆಮೇಲೆ ಬ್ಯಾಡ್ಜ್ ಮಾಡಿಸೋದ್ರ ಒಂದು, ಪರ್ಮಿಷನ್ ಒಂದು, ಇವೆಲ್ಲದ್ರಿಂದ ಸರ್ಕಾರಕ್ಕೆ ಆದಾಯ ಇದೆ ಸರ್. ಇವೆಲ್ಲ ಮಾಡ ಆಮೇಲೆ ಎಲ್ಲೋ ಜಾಕೆಟ್ ಅಂದಾಗ ಅದ್ರದ್ದು ಅದಕ್ಕೂ ಏನ್ ಪೇ ಮಾಡ್ಬೇಕಾಗುತ್ತೆ ಅದೆಲ್ಲ ಸರ್ಕಾರ RTO ಇಂದಾನೆ ಪ್ರೊವೈಡ್ ಮಾಡ್ಲಿ ಸರ್. ಮಾಡ್ತೀವಿ ಅಂದಾಗ ಅವರೇ ಪ್ರೊವೈಡ್ ಮಾಡ್ಲಿ, ಅದಕ್ಕೆ ಪೇ ಮಾಡ್ತೀವಿ ನಾವು.
ಇನ್ನೊಂದು ನೀವು ಹೇಳೋ ಪ್ರಕಾರ ಯಾವ ರೀತಿ ಅಂದ್ರೆ, ಈಗ ಒಬ್ಬ ಯಾರಾದ್ರೂ ರೈಡರ್ ಬಂದ್ರೆ ಇವ್ನ್ ಬೈಕ್ ಟ್ಯಾಕ್ಸಿ ಮಾಡ್ತಾನೆ ಅಂತ ಎಲ್ರಿಗೂ ಗೊತ್ತಾಗ್ಬೇಕು.
ಹೌದು, ಗೊತ್ತಾಗ್ಬೇಕು ಸರ್. ಈಗ ಆಟೋ ಬಂದ್ರೆ ಅವ್ರು ಕಾಕಿ ಡ್ರೆಸ್ ಹಾಕಿರ್ತಾರೆ, ಕ್ಯಾಬ್ ಅವ್ರು ಬಂದ್ರೆ ವೈಟ್ ಅಂಡ್ ವೈಟ್ ಹಾಕಿರ್ತಾರೆ. ಅದೇ ರೀತಿ ನಮಗೂ ಅಷ್ಟೇ, ಪಿಂಕ್ ಇಲ್ಲಾಂದ್ರೆ ಹಳದಿ ಕಲರ್ ಟಾಪ್ ಕೊಡ್ಲಿ ನಮ್ಗೆ. ಬೈಕ್ ಅವರೇ ಚೂಸ್ ಮಾಡ್ಲಿ, ಇಂಥ ಬೈಕ್ ಅಲ್ಲೇ ಮಾಡ್ಬೇಕಪ್ಪ ನೀವು, ಇದು ಬೈಕ್ ಟ್ಯಾಕ್ಸಿನ ಬೇರೆ ಯಾವ್ದ್ರಲ್ಲೂ ಬೇಡ ಅಂತ ಮಾಡೋದಕ್ಕೆ ನಾವು ರೆಡಿ ಇದೀವಿ ಸರ್. ಎಲ್ಲ ತರನು ಮಾಡ್ತೀವಿ. ಪೊಲೀಸ್ ವೆರಿಫಿಕೇಶನ್ಗಳು ಅದೇನಿದೆ ಮಾಡಿಸೋದು.
ಓಕೆ, ಇನ್ನು ಹಲವು ಕಡೆ ಕೇಳಿ ಬಂದಿದ್ದೇನಂದ್ರೆ ಬೈಕ್ಗಳಿಗೆ ನಂಬರ್ ಪ್ಲೇಟ್ಗಳಿರಲ್ಲ, ಇಲ್ಲ ಬೇರೆ ಬೇರೆ ರಾಜ್ಯದವರು ಯಾರ್ಯಾರೋ ಬರ್ತಾರೆ, ಯಾರ್ಯಾರೋ ಮಾಡ್ತಾರೋ ಅನ್ನೋ ಒಂದು ಮಾತುಗಳು ಕೇಳಿದೆ.
ಹಂಗಾರೆ ಕರ್ನಾಟಕ ರಾಜ್ಯದಲ್ಲಿ ಅದು ಇರೋದು ಅವರೇ ರೂಲ್ ಮಾಡಿ ಅಂತ ಅದನ್ನೇ ಅಲ್ವಾ ಸರ್ ಕೇಳ್ತಾರೆ, ನಿಯಮ ಮಾಡಿ. ಕರ್ನಾಟಕದಲ್ಲಿ ಯಾವ್ದು ಕರ್ನಾಟಕದ ನಂಬರ್ ಪ್ಲೇಟೇ ಇರಬೇಕು, ಯಾವ್ದು ಇರ್ಬೇಕು, ಎಲ್ಲೋ ಬೋರ್ಡ್ ಇರಬೇಕು. ಎಲ್ಲೋ ಬೋರ್ಡ್ ಇರ್ಬೇಕಾದ್ರೆ ಆ ವ್ಯಕ್ತಿ ಎಲ್ಲೋ ಬೋರ್ಡ್ ತಗೋಬೇಕಾದ್ರೆ ಬ್ಯಾಡ್ಜ್ ಇರಬೇಕು, ಬ್ಯಾಡ್ಜ್ ಜೊತೆಗೆ ಪೊಲೀಸ್ ವೆರಿಫಿಕೇಶನ್ ಇರಬೇಕು. ಇವೆಲ್ಲ ನಿಯಮಗಳನ್ನ ತಗೊಬನ್ನಿ, ಅವಾಗ ಇದರಿಂದ ಸರ್ಕಾರಕ್ಕೂ ಆದಾಯ, ಆಮೇಲೆ ಹೊರ ರಾಜ್ಯದಿಂದ ಬಂದು ಮಾಡೋ ಅಂತವ್ರು ಕಡಿಮೆ ಆಗ್ತಾರೆ, ಅವಾಗ ನಮ್ಮ ಕನ್ನಡಿಗರಿಗೆ ಹೆಚ್ಚು ಕೆಲಸ ಸಿಗುತ್ತೆ.
ಈಗ ನೀವ್ ಹೇಳ್ತಾ ಇರೋದು ನಮ್ಮ ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ ಅಥವಾ ನಮಗೆ ಮಾಡ್ಕೊಡಿ, ನಮಗೂ ಕೂಡ ಬದುಕಿದೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದೀರಾ.
ಹೌದು.
ಬಟ್ ಕೆಲವರ ಮಾತು ಏನಂದ್ರೆ ಬೇರೆಯವ್ರ ಬದುಕಿನ ಮೇಲೆ ಅಥವಾ ಬೇರೆಯವ್ರ ಹೊಟ್ಟೆ ಮೇಲೆ ಏನೇ ಕುಡಿತೀರಾ ಅಂತ ಕೇಳ್ತಾರೆ.
ಬೇರೆ ರೊಟ್ಟೆ ಮೇಲೆ ನಾವ್ ಇಲ್ಲಿ ಯಾರು ಹೊಡಿತಾ ಇಲ್ಲ ಸರ್. ಈಗ ಬೇರೆ ರಾಜ್ಯದವ್ರು ಬಂದು ಬದುಕ್ಬೇಕು ಅಂದ್ರೆ ಅವ್ರು ಇಲ್ಲಿ ಏನಾಗುತ್ತೆ, ಒಂದು ಬೈಕ್ ನ ಇಲ್ಲಿ ಪರ್ಚೇಸ್ ಮಾಡ್ಲೇಬೇಕು, ಇಲ್ಲಿದ DL ಮಾಡಿಸ್ಬೇಕು, ಇಲ್ಲಿ ಇದು ಪರ್ಮಿಟ್ ತಗೋಬೇಕು, ಇಲ್ಲಿ ಪೊಲೀಸ್ ವೆರಿಫಿಕೇಶನ್ ಅಲ್ಲಿ ಅವಾಗ ಪೊಲೀಸ್ ವೆರಿಫಿಕೇಶನ್ ಬೇರೆ ಸ್ಟೇಟ್ ಇಂದ ಬಂದಾಗ ಆ ಪೊಲೀಸ್ಗರಿಗೆ ಅಲ್ಲಿ ಹೋಗ್ಬಿಟ್ಟು ಅವ್ರ ವೆರಿಫಿಕೇಶನ್ ಗೊತ್ತಾಗುತ್ತೆ, ಅವರು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಕೊಡ್ಲೇಬೇಡಿ ನೀವು ಅಲ್ವಾ?
ಅಂದ್ರೆ ನಿಮ್ ಪ್ರಕಾರ ಏನಂದ್ರೆ ಕನ್ನಡದವ್ರಿಗೆ ಮೊದಲ ಆದ್ಯತೆ.
ಮೊದಲು ಕರ್ನಾಟಕದವ್ರಿಗೆ ಸರ್, ಕರ್ನಾಟಕದಲ್ಲಿ ಹುಟ್ಟಿರೋರ್ಗೆಲ್ವಾ ಸರ್?
ಇನ್ನೊಂದು ಈ ತರ ಮಾಡೋದ್ರಿಂದ ಸ್ವಲ್ಪ ಏನಾದ್ರು ಅಹಿತಕರ ಘಟನೆಗಳು ಸ್ಟಾಪ್ ಆಗುತ್ತೆ ಅಂತ.
ಹೌದು ಸರ್, ಖಂಡಿತವಾಗ್ಲು. ಈಗ ಹೆಚ್ಚು ಹೇಳೋದಕ್ಕೆ ನೋಡಿದ್ರೆ ಕೆಟ್ಟು ಬೈಕ್ ಟ್ಯಾಕ್ಸಿಂದ ಕೆಟ್ಟದ್ ಮಾಡ್ತಾ ಇರೋದು ಬಂದು ಹೊರ ರಾಜ್ಯದವರೇ, ನಮ್ಮ ಕನ್ನಡಿಗರು ಯಾರು ಮಾಡ್ತಿಲ್ಲ. ಆದ್ರಿಂದ ಕನ್ನಡಿಗರಿಗೆ ನೀವು ಮೊದಲ ಆದ್ಯತೆ ಕೊಡಿ. ಬೇರೆ ರಾಜ್ಯದ ಈಗ ಪೊಲೀಸ್ ವೆರಿಫಿಕೇಶನ್ ಅಂತ ಬಂದಾಗ ನಮ್ಮಲ್ಲಿ ಯಾವ್ದಾದ್ರು ಒಂದು ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇದೆ ಅಂದ್ರೆ ಕೊಡ್ಲೇಬೇಡಿ ನೀವು, ನಮ್ಗೆ ಪರ್ಮಿಷನ್ ಬೇಡ. ಅವ್ರು ಅವಾಗ ನಮ್ದು ಏನಿದೆ ಅವ್ರ ಜೀವನ ಅವ್ರು ನೋಡ್ಕೊಳ್ತಾರೆ. ಇಲ್ವಾ ಅವಾಗ ಬೇರೆ ಸ್ಟೇಟ್ ಇಂದ ಬಂದವ್ರಿಗೆ ಅವ್ರಿಗೂ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇದೆ. ಈಗ ಕೆಲವರು ಅಲ್ಲಿಂದ ಗಡೀಪಾರಾಗಿ ಬಂದ್ಬಿಟ್ಟಿರ್ತಾರೆ, ಅದ್ ನಮಗೆ ಗೊತ್ತಿರಲ್ಲ. ಬಟ್ ಅದನ್ನೆಲ್ಲ ವೆರಿಫಿಕೇಶನ್ ಅಲ್ಲಿ ಸಿಕ್ಬೀಳ್ತಾರಲ್ವಾ, ಅವ್ರ ಮೇಲೆ ಒಂದ್ ಕಣ್ಣಿಡ್ಬೋದಲ್ಲ, ಅವ್ರಿಗೆಲ್ಲ ನೀವು ಇಲ್ಲಿ ಪರ್ಮಿಷನ್ ಕೊಡಕ್ಕಾಗಲ್ಲ ಅಲ್ವಾ. ಈ ರೀತಿ ಮಾಡೋದ್ರಿಂದ ಒಂದ್ ನಿಯಮಗಳನ್ನ ತಗೊಬಂದು ಕೊಟ್ರೆ ಇದರಿಂದ ಸರ್ಕಾರಕ್ಕೂ ಆದಾಯ ಇದೆ ಸರ್.
ಅರ್ಥ ಆಯ್ತು. ಏನು ಕೇಳಿದ್ರೆ ಏನ ಕೇಳೋಕೆ ಅರ್ಥ ಆಯ್ತು, ಅದಕ್ಕೆ.
ಅಣ್ಣ, ನೀವು ಆಗ್ಲೇ ಹೇಳಿದ್ರಲ್ಲ, ಈಗ ಏನ್ ಗೊತ್ತಾ, ಸುಮಾರು ಜನ ನೀವು ಕೇಳ್ಪಟ್ಟಿರ್ತೀರಾ, ಆಟೋದವರೇ ಆಗ್ಲಿ ಇಲ್ಲ ಎಲ್ಲರೂ ನಮ್ಮ ಹೊಟ್ಟೆ ಮೇಲೆ ಹೊಡೆದ್ರು ನೀವು ಮಾಡ್ತಿದ್ದೀರಾ ದುಡ್ಡು. ಸೊ ಆ ಪ್ರಕಾರ ನೀವು ಅವ್ರ ಸ್ಟ್ಯಾಂಡ್ಗಳ ಹತ್ರ ಹೋಗಿ ಪಿಕಪ್ ಮಾಡ್ತೀರಾ, ಇಲ್ಲಾಂದ್ರೆ ಹೆಂಗ್ ಅವ್ರ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ ಅಂತ ಯಾವ ತರ ಏನಂತ?
ಅಣ್ಣ, ಯಾರು ಹೊಟ್ಟೆ ಮೇಲೆ ಇಲ್ಲಿ ಯಾರು ಹೊಡಿತಾ ಇಲ್ಲ ಅಣ್ಣ. ಈಗ ನಾನು ಸಿಂಪಲ್ ಸಿನಾರಿಯೋ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಾನು ಒಬ್ಬ ಇದ್ದೀನಿ ಅಂದ್ರೆ ಇಲ್ಲಿಂದ ನಾನು 10 ಕಿಲೋಮೀಟರ್ ಹೋಗ್ಬೇಕಾದ್ರೆ 15 ರೂಪಾಯಿ ಕಿಲೋಮೀಟರ್ ಅಂತ ಆಟೋದಲ್ಲಿ ನೋಡಕ್ ಹೋದ್ರೆ 150 ರೂಪಾಯಿ ಪೇ ಮಾಡ್ಬೇಕು. ಅದೇ ಬೈಕ್ ಟ್ಯಾಕ್ಸಿ ಅಂತ ಬಂದ್ರೆ ಅಲ್ಲಿ ಒಂದು ನಿಯಮ, ಈಗ ನಮ್ಗೆ ಒಂದು 70 ರೂಪಾಯಿ 80 ರೂಪಾಯಿ ನಾನು ಹೋಗ್ತೀನಿ ಅಂದ್ರೆ ಅರ್ಧ ಚಾರ್ಜ್ ಅಲ್ಲಿ ನಾನು ಹೋಗ್ತೀನಿ. ಇಲ್ಲಿ ನಾನು ಈಗ ಇಬ್ರಿದ್ದಾಗ ನಾನು ಬೈಕಲ್ಲಿ ಹೋಗಕ್ ಆಗಲ್ಲ, ನಾನು ಇಬ್ರು ಇರ್ಲಿ ಮೂರ್ ಜನ ಅವಾಗ ಆಟೋನೇ ಪ್ರಿಫರ್ ಮಾಡ್ಬೇಕು. ನಾಲ್ಕು ಜನ ಇದ್ದಾಗ ಆಟೋ ಹೋಗಕ್ಕಾಗಲ್ಲ, ಕಾರ್ನೇ ಪ್ರಿಫರ್ ಮಾಡ್ಬೇಕು. ಇಲ್ಲಿ ಯಾರು ಹೊಟ್ಟೆ ಮೇಲೆ ಯಾರು ಹೊಡಿತಾ ಇಲ್ಲ, ಇದು ಒಂದು ಸರ್ಕಲ್ ಆಗ್ಬಿಟ್ಟಿದೆ ಇದು. ಯಾಕಂದ್ರೆ ಇವಾಗ ನಾನು ಒಬ್ಬ ಇದ್ದೀನಿ ಅಂದಾಗ ನಾನು ದೊಡ್ಡ ಆಟೋ ತಗೊಂಡು ಹೋಗ್ತೀನಿ ಅಂದ್ರೆ ನನಗೆ ಎಕ್ಸ್ಪೆನ್ಸ್ ಜಾಸ್ತಿ. ಈಗ 10 ಕಿಲೋಮೀಟರ್ಗೆ 150 ರೂಪಾಯಿ, ಅದೇ 20 ಕಿಲೋಮೀಟರ್ ಅಂದ್ರೆ 300 ರೂಪಾಯಿ. ಅದೇ ಬೈಕ್ ಟ್ಯಾಕ್ಸಿಲಿ ಅದೇ 20 ಕಿಲೋಮೀಟರ್ ಹೋದ್ರೆ ನಾನು 150 ರೂಪಾಯಿ ಹೊರಟೋಗಿರ್ತೀನಿ, ಇಲ್ಲ 120 ರೂಪಾಯಿ ಹೊರಟೋಗ್ತೀನಿ ನಾನು. ಇದರಿಂದ ನಾನು ಅವ್ರ ಹೊಟ್ಟೆ ಮೇಲೆ ಎಲ್ಲಿ ಹೊಡಿಯೋದಕ್ಕಾಗುತ್ತೆ ಸರ್? ಹೌದು, ಈಗ ಅವ್ರು ಹೇಳೋ ಪ್ರಕಾರ ಅವ್ರ ಹೊಟ್ಟೆ ಹೊಡೆಯುತ್ತೆ ಅಂದ್ರೆ ಈಗ ಅವರು ಏನಿದೆ ಅವ್ರಿಗೆ ಆಗ ಬಿಸ್ನೆಸ್ ಆಗ್ತಾನೆ ಇದೆ. ಈಗ ನನ್ನ ಸ್ನೇಹಿತರೆ ಕೆಲವರು ಆಟೋ ಓಡಿಸೋರು ಇದ್ದಾರೆ, ಅವ್ರು ಹೇಳಿದ್ರೆ ಅವ್ರು ಆರಾಮಾಗಿ ಇಲ್ಲ ಡ್ಯೂಟಿಗಳು ಆಗ್ತಾನೆ ಇದಾವೆ ಅಂತಾರೆ. ಮತ್ತೆ ಅವ್ರಿಗಾಗೋದು ಬೇರೆ ಯಾ ಡ್ರೈವರ್ಗೆ ಯಾಕೆ ಆಗಲ್ಲ ಅನ್ನೋದು ನಂದು ಒಂದು ಪ್ರಶ್ನೆ. ಸರಿಯಾದ ಕೆಲಸ ಈಗ 8 ಲಕ್ಷ ಜನಕ್ಕೆ ಬೇಗ ಇಮಿಡಿಯೇಟ್ ಆಗಿ ಕೆಲಸ ಸಿಗೋದಿಲ್ಲ. ಈಗ ಬೇರೆ ಹೇಳ್ದಂಗೆ ಫುಡ್ ಪ್ಲಾಟ್ಫಾರ್ಮ್ ಅಲ್ಲಿ ಮಾಡ್ಬೋದು ಅಂತಾರೆ. ಈಗ ನಾವು ಅಲ್ಲಿ ಈಗ ಫುಡ್ ಪ್ಲಾಟ್ಫಾರ್ಮ್ ಅಲ್ಲಿ ಹೆಚ್ಚು ಕಮ್ಮಿ 16 ಲಕ್ಷ ಜನ ವರ್ಕ್ ಮಾಡ್ತಾ ಇದಾರೆ. ಈಗ ನಾವು 8 ಜನ, 24 ಲಕ್ಷ ಜನ, ಅಷ್ಟು ಜನ ಆರ್ಡರ್ ಬರ್ಬೇಕಲ್ವಾ? ಈಗ ಅವ್ರ ಹೊಟ್ಟೆ ಮೇಲೆ ನಾವು ಹೊಡೆದಂಗ ಆಗುತ್ತಲ್ವಾ? ಈಗ ಆಗ ಆಮೇಲೆ ನಾವು ಬೈಕ್ ಟ್ಯಾಕ್ಸಿಯಿಂದಾನೇ ಕಂಟಿನ್ಯೂ ಆಗೋದ್ರಿಂದ ಎಷ್ಟೋ ಜನಕ್ಕೆ ಅನುಕೂಲ ಆಗುತ್ತೆ, ಸರ್ಕಾರಕ್ಕೆ ಆದಾಯ ಆಗುತ್ತೆ. ಫುಡ್ ಪ್ಲಾಟ್ಫಾರ್ಮ್ಗೆ ಹೋದ್ರೆ ಸರ್ಕಾರಕ್ಕೆ ಆದಾಯ ಕಡಿಮೆ ಇದೆ, ಬೈಕ್ ಟ್ಯಾಕ್ಸಿಲಿ ಇರುವಂತ ಆದಾಯನೇ ಹೆಚ್ಚು ಅನ್ನೋದು ನಂದು ಒಂದು.
ಈಗ ಸರ್ ಇನ್ನೊಂದು, ಈಗ ನಮ್ಮ ಹೈಕೋರ್ಟ್ ಹೇಳಿತ್ತು ಸರ್ಕಾರಕ್ಕೆ 3 ತಿಂಗಳೊಳಗಡೆ ನೀವೊಂದು ಪ್ಲಾನ್ ನ ತಗೊಂಬನ್ನಿ, ಯಾವ ರೀತಿ ಬೈಕ್ ಟ್ಯಾಕ್ಸಿ ರನ್ ಮಾಡೋಣ ಅಂತ ಹೇಳ್ಬಿಟ್ಟು. ಬಟ್ ಸರ್ ಆದ್ರೆ ನಮ್ಮ ಸರ್ಕಾರ ಯಾವುದೇ ರೀತಿಯ ಇದನ್ನು ಕೂಡ ತಗೊಂಡಿಲ್ಲ, ಏನಕ್ಕಿರ್ಬೋದು ಅಂತ?
ಸರ್, ಅದು ಇದಕ್ಕೆ ಕೋರ್ಟ್ ಆದೇಶ ಕೊಡೋದಕ್ಕಿಂತ ಮುಂಚೆನೆ ಕೇಂದ್ರ ಸರ್ಕಾರದಿಂದನೇ ಹೇಳಿದ್ದಾರೆ, ಪ್ರತಿಯೊಂದು ರಾಜ್ಯದವರು ಕೂಡ ಬೈಕ್ ಟ್ಯಾಕ್ಸಿನ ಅಲೋ ಮಾಡೋದಕ್ಕೆ ನಿಯಮಗಳನ್ನ ಅವರೇ ಇದು ಮಾಡ್ಬೇಕು, ನಿಯಮ ಮಾಡ್ಬೇಕು ಅಂತ. ಬಟ್ ಆದ್ರೆ ಇನ್ನ ನಮ್ಮ ರಾಜ್ಯ ಸರ್ಕಾರದವರು ಏನಕ್ಕೆ ನಿಯಮ ಮಾಡೋದಕ್ಕೆ ಮುಂದೆ ಬರ್ತಾ ಇಲ್ಲ ಅನ್ನೋದು ನಮ್ಗೆ ಇನ್ನ ತಿಳ್ಕೊಳಕ್ ಆಗದಲ್ಲೇ ಇರೋಂತ ಒಂದು ಸಿನಾರಿಯೋ ಆಗ್ಬಿಟ್ಟಿದೆ ಸರ್. ಯಾಕಂದ್ರೆ ಇಲ್ಲಿ 8 ಲಕ್ಷ ಕುಟುಂಬಗಳನ್ನ ನಾವು ನೋಡ್ಬೇಕು, ಜೊತೆಗೆ ಇದ್ರಲ್ಲಿರೋ ಆದಾಯದ ಬಗ್ಗೆ ಅವ್ರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಅದ್ರ ಬೇಗ ನಿಯಮಗಳು ಮಾಡಿದ್ರೆ ನನಗೆ ಗೊತ್ತಾಗುತ್ತೆ ಸರ್. ಯಾಕಂದ್ರೆ
ಸರ್, ಈಗ ಬೇರೆ ರಾಜ್ಯಗಳಲ್ಲಿ, ಕೆಲವು ರಾಜ್ಯಗಳಲ್ಲಿ ಬೈಕ್ ಟ್ಯಾಕ್ಸಿ ಇದೆ. ಸೊ ಈಗ ನಮ್ಮ ರಾಜ್ಯದಲ್ಲಿ ಬ್ಯಾನ್ ಮಾಡಿದ್ರಲ್ವಾ? ಈಗ ನಮ್ಮ ರಾಜ್ಯದಲ್ಲಿ ಅದಕ್ಕೆ ಏನ್ ಡಿಫ್ರೆನ್ಸ್ ಅಂತ ಅಂದ್ರೆ, ಈಗ ನೋಡಿ, ಅಲ್ಲಿ ಟ್ರಾಫಿಕ್ ಆಗ್ಲಿ ಅಲ್ಲಿಗಿಂತ ಕಂಪೇರ್ ಮಾಡ್ಕೊಂಡ್ರೆ ನಮ್ಮ ಹತ್ರ ಜಾಸ್ತಿನೇ ಸೊ ಇನ್ನೂ ಕಮ್ಮಿ ಆಗುತ್ತಲ್ಲ ಟ್ರಾಫಿಕ್. ಸೊ ಇದಕ್ಕೆ
ಸರ್, ಟ್ರಾಫಿಕ್ ಕಡಿಮೆ ಆಗುತ್ತೆ ನಿಜ. ಬೇರೆ ರಾಜ್ಯದಲ್ಲಿ ಏನಾಗಿದೆ,
ಎಲ್ಲಿ ನಾನೇ ಒಳ್ಳೆಯವರು.
ಬೇರೆ ರಾಜ್ಯದಲ್ಲಿ ಅವರು ನಿಯಮಗಳನ್ನ ಮಾಡಿದ್ದಾರೆ. ಸ್ಟೇಟ್ ಗೌರ್ಮೆಂಟ್ ಏನು ಕೇಂದ್ರ ಸರ್ಕಾರದಿಂದ ಆದೇಶ ಕೊಟ್ಟಿರೋ ಅದಕ್ಕೆ ತಕ್ಕನಾಗಿ ಅಲ್ಲಿದು ಏನು ಕಂಫರ್ಟಬಲ್ ಏನಿದೆ ನೋಡ್ಕೊಂಡು ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ ಇಲ್ಲಿ ಈಗ ಆಲ್ರೆಡಿ ಬೆಂಗಳೂರಲ್ಲಿ 1.5 ಕೋಟಿ ಜನ ಇದ್ದಾರೆ. 1.5 ಕೋಟಿ ಜನದಲ್ಲಿ ಜನದಟ್ಟಣೆ ಅಂತ ಇದ್ದೇ ಇರುತ್ತೆ, ದಿನ ಗಾಡಿಗಳು ಬರ್ತಾನೆ ಇರ್ತವೆ, ಹೆಚ್ಚಾಗ್ತಾನೆ ಇರ್ತವೆ, ದಿನ ಪರ್ಚೇಸ್ ಮಾಡೋರು ಇದ್ದೇ ಇರ್ತಾರೆ. ಆದ್ರೆ ಈಗ ನಾನು ಆಗ್ಲೇ ಹೇಳ್ದಂಗೆ ಒಬ್ರಿದ್ದಾಗ ನಾವು ಬೈಕ್ನ ಪ್ರಿಫರ್ ಮಾಡಕ್ಕಾಗುತ್ತೆ, ಆಟೋನ ಪ್ರಿಫರ್ ಮಾಡೋದಕ್ಕಾಗಲ್ಲ. ಜೊತೆಗೆ ಈ ಜನದಟ್ಟಣೆಯಲ್ಲಿ ಬೇಗ ತಲುಪಕ್ಕಾಗೋದು ಬೈಕ್ ಟ್ಯಾಕ್ಸಿ ಮುಖಾಂತರನೇ ಹೊರತು ಆಟೋ ಮುಖಾಂತರ ಹೋಗೋದಕ್ಕಾಗಲ್ಲ ಅನ್ನೋದು ನಂದು ಭಾವನೆ ಸರ್.
ಈಗ ಅದೇ ಕೊನೆಯದಾಗಿ ಸರ್ಕಾರಕ್ಕೆ ಅಥವಾ ಹೈಕೋರ್ಟ್ ಅವ್ರಿಗೆ ಏನ್ ಕೇಳ್ಕೊತೀರಿ, ಏನು ಮನವಿ ಮಾಡ್ಕೋತೀರಾ?
ಏನು ನಿಯಮಗಳನ್ನ ಮಾಡ್ಬೇಕು ಅಂತ ಇದ್ರೆ ಅದನ್ನ ಆದಷ್ಟು ಬೇಗ ಮಾಡಬೇಕು ಅಂತ ನಾನು ಕೇಳ.